ಗೌರವಾನ್ವಿತ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೇ ಮತ್ತು ಗ್ರಾಮದ ಎಲ್ಲ ಮುಖಂಡರೇ, ಇವತ್ತು ಒಂದು ಪಶುಪಾಲನೆ ಇಲಾಖೆ ಇವತ್ತು ಎಲ್ಲ ರೀತಿಯಲ್ಲೂ ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಡೋದ್ರ ಜೊತೆಯಲ್ಲಿ ಕುರಿ, ಮೇಕೆ ಎಲ್ಲ ತಳಿ, ಆಂಬೋರೇಟ್ ಈ ಥರದ್ದೆಲ್ಲ ಹೊಸ ಹೊಸ ತಳಿಗಳಿದ್ದಾವೆ. ನಾವು ಅದನ್ನೆಲ್ಲ ಬಳಸ್ಕೊಂಡ್ರೆ ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಬೋದು. ಈ ಹಾಲು ಹೆಚ್ಚಿನ ರೀತಿಯಲ್ಲಿ ನಾವು ಕರೆಯೋದನ್ನು ರೂಢಿ ಮಾಡ್ಕೊಳೋದು, ಆ ಕರು ಯಾವ ರೀತಿ ಹಾಲನ್ನ ಶೇಖರಣೆ ಮಾಡ್ತಕ್ಕಂಥದ್ದಕ್ಕೆ ಏನೇನು ನಾವು ಅದಕ್ಕೆ ಪೌಷ್ಟಿಕ ಆಹಾರಗಳನ್ನ ಕೊಡಬೇಕು ಎಲ್ಲದನ್ನು ಕೂಡ ಮಧು ಮೇಡಮ್ ಹೇಳೋ ಸಂದರ್ಭದಲ್ಲಿ ಮಾತನಾಡಿದ್ರು. ಖಂಡಿತ ನಾವಿವತ್ತು ಒಂದು ಹಸು ಮನೆಯಲ್ಲಿದ್ದರೆ ಇವತ್ತು ಒಂದು ಕುಟುಂಬನೇ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಗಂಡಸು ಹೊರಗಡೆ ದುಡಿತಾ ಇದ್ರೆ ಮನೆಯಲ್ಲಿ ಒಂದು ಹೆಣ್ಮಗು ಒಂದು ಹಸು ಸಾಕಿದ್ರೆ ಇವತ್ತು ನಾವು ಅದನ್ನು ನಾ ಕುಟುಂಬವನ್ನು ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ನಾನೀಗಾಗಲೇ ನಮ್ಮ ಮೈನಿಂಗ್ ಇವ್ರ ಹತ್ರ ಕೂಡ ಮಾತಾಡಿದ್ವಿ. ಅದಕ್ಕೆ ನಾವು ನಾಗಭೂಷಣ್ ಅವರೆಲ್ಲ ಕೂಡ ಒಂದು ಪಟ್ಟಿನೂ ಕೂಡ ಕೊಟ್ಟಿದ್ವಿ. ಎಲ್ಲ ಮನೆಗೂ ಒಂದೊಂದು ಹಸುಗಳು ಕೊಡೋಂಥದ್ದಕ್ಕೆ ಒಂದು ಪ್ಲ್ಯಾನ್ ಕೂಡ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದನ್ನು ತಗೊಂಡ್ರೆ ಇವತ್ತು ನಮಗೆ ಎಲ್ಲ ರೀತಿಯಲ್ಲೂ ನಿಮಗೆ ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ, ಮತ್ತು ಹಾಲು ಹಾಲು ಬರೀ ಡೈರಿಗೆ ಹಾಕೋದು, ಇವ್ರು ಡೈರಿಯವ್ರು ಬರೀ ಹಾಲು ಡೈರಿಗೆ ಹಾಕಿ ಅಂತಾರೆ. ಇಲ್ಲಿ ನಾನು ಕೆಲವು ಮುಖಗಳು ನೋಡ್ತಾ ಇದ್ದೀನಿ ಇವ್ರನ್ನೆಲ್ಲ, ಪೌಷ್ಟಿಕತೆ ಯಾರ್ಯಾರಿಗೆ ಕಡಿಮೆ ಇದೆ ಅಂತಕ್ಕಂಥದ್ದು. ಬರೀ ಕರೆದು ಕರೆದು ನೀವು ದುಡ್ಡು ಅಷ್ಟಕ್ಕೆ ಹಾಲನ್ನ ಉಪಯೋಗಿಸ್ಕೊಬೇಡಿ, ನೀವು ಸ್ವಲ್ಪ ಕುಡಿಬೇಕು, ನೀವು ಸ್ವಲ್ಪ ಶೇಖರಣೆ ಮಾಡ್ಕೋಬೇಕು ಮಕ್ಕಳಿಗೆ, ನಿಮಗೆ ಎಲ್ಲದಕ್ಕೂ ಕೂಡ. ಯಾ ಏನಕ್ಕೆ ದುಡಿತಾ ಇರೋದು ಏನಕ್ಕೆ ನಾವು? ನಮಗೋಸ್ಕರ, ನಮ್ಮ ನ ಅದೇ ಅದು ಅದು ಅಲ್ಲ ಅಲ್ರಿ, ಕೆಲವ್ರ ಮುಖಗಳು ನೋಡಲ್ಲಿ ಮುಂದೆ ಕೂತಿರೋರ್ದು. ಹಾಗಾಗಿ ನಾವು ಕೂಡ ಹಾಲನ್ನ ಉತ್ಪಾದನೆ ಮಾಡೋದ್ರ ಜೊತೆಯಲ್ಲಿ ನಾವು ಕೂಡ ಅದನ್ನು ಸೇವಿಸುವಂಥದ್ದಾಗಬೇಕು, ನಾವು ಕೂಡ ಪೌಷ್ಟಿಕವಾಗಿ ಚೆನ್ನಾಗಾಗಬೇಕು. ಕ್ಯಾಲ್ಶಿಯಂ ಎಲ್ಲ ಚ ಹಾಲಿನಿಂದ ಸಾಕಷ್ಟು ನಮಗೆ ನಮಗೆ ನಮ್ಮ ಕ್ಯಾಲ್ಶಿಯಂ ಸಿ, ವಿಟಮಿನ್ ಸಿ ಎಲ್ಲದೂ ಕೂಡ ಇಂಪ್ರೂವ್ ಆಗ್ತದೆ. ಈ ರೀತಿಯಲ್ಲಿ ನಾವು ಬಳಸೋದ್ರಲ್ಲಿ ವಿಧಾನಗಳಿದೆ, ಎಲ್ಲದನ್ನು ಕೂಡ ಮಿತವ್ಯವಾಗಿ ಎಲ್ಲದನ್ನು ಕೂಡ ಬಳಸಿದ್ರೆ ಆರೋಗ್ಯವಂತ ಆಗಿರ್ಬೋದು. ಈಗಿನ ಕಾಲದಲ್ಲಿ ಯಾವಾಗ ಇರ್ತೀವಿ ಯಾವಾಗ ಹೋಗ್ತೀವಿ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಆ ಥರ ಈ ಕರೋನಾ ಬಂದು ಸಂದರ್ಭದಲ್ಲಿ ನಾವೆಲ್ಲ ನೋಡಿದ್ವಿ, ಪಕ್ಕದಲ್ಲಿ ಇದ್ದಂಥವ್ರನ್ನೇ ಕಳ್ಕೊಂಡ್ವಿ, ಒಳ್ಳೊಳ್ಳೆ ಆರೋಗ್ಯವಂತರನ್ನೇ ಕೂಡ ನಾವೆಲ್ಲರೂ ಕೂಡ ನಾವು ಇವತ್ತು ನಮ್ಮಿಂದ ಕಣ್ಮರೆ ಆಗಿರ್ತಕ್ಕಂಥದ್ದು ನೋಡಿದ್ರೆ ಇವತ್ತು ನಾ ಇವತ್ತು ಹಾರ್ಟ್ ಅಟ್ಯಾಕ್ಗಳು ಮಧ್ಯ ವಯಸ್ಸಿನವರಿಗೆ ಸಾಕಷ್ಟು ಬರ್ತಾ ಇದೆ. ಇವತ್ತು ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ಸಾರ್ವಜನಿಕರು ಇಟ್ಕೋಬೇಕಾಗ್ತದೆ, ಯಾರು ಕೂಡ ಉದಾಸೀನ ಮಾಡಬಾರ್ದು. ಆ ರೀತಿಯಲ್ಲಿ ನಿಮ್ಮ ಜೀವ ನಾವು ಒಳ್ಳೆ ಟೈಮಲ್ಲಿ ದುಡ್ದು ಎಲ್ಲ ಚೆನ್ನಾಗಿ ಸಂಪಾದನೆ ಮಾಡಿ ಅದನ್ನು ಅನುಭವಿಸೋ ಸಂದರ್ಭದಲ್ಲಿ ನಾವೇ ಇಲ್ಲ ಅಂತಂದರೆ ಉಪಯೋಗ ಇರಲ್ಲ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಆ ಜೊತೆ ಜೊತೆಯಲ್ಲಿ ದುಡಿಯೋ ಸಂದರ್ಭದಲ್ಲಿ ಅದಕ್ಕೆ ಸಾಕಷ್ಟು ಮೀಸಲಿಡೋದಕ್ಕಿಂತ ಜೊತೆಯಲ್ಲಿ ನಿಮ್ಮನ್ನು ಕೂಡ ನೀವು ನಿಮ್ಮ ಸುರಕ್ಷತೆ, ನಿಮ್ಮ ಆರೋಗ್ಯವನ್ನು ಕಾಪಾಡೋ ನಿಟ್ಟಿನಲ್ಲಿ ಇರಲಿ. ಮತ್ತು ಈ ಹೈನುಗಾರಿಕೆಯಲ್ಲಿ ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ನಾನು ಈಗಾಗಲೇ ಇನ್ನೂ ಒಂದು ಐದು ಹಾಸ್ಪಿಟ್ಲ್ಗಳನ್ನ ಕೇಳಿದ್ದೀನಿ ಸಚಿವ್ರನ್ನ, ವೆಂಕಟೇಶ್ ಅವ್ರನ್ನ, ಎಲ್ಲೆಲ್ಲಿ ಗಡಿ ಭಾಗಗಳು, ದಸುಡಿ ಭಾಗದಲ್ಲಿ ಎಲ್ಲ ಕಡೆ ಹಿಂಗೆ ಎಲ್ಲೆಲ್ಲಿ ರಿಮೋಟ್ ಏರಿಯಾಗಳಿದೆ ಅಲ್ಲಿ ಪ ನಾವು ಅಂದರೆ ಮನುಷ್ಯರು ಎಲ್ಲೋ ಬೈಕಲ್ಲೋ ಮತ್ತೊಂದು ಕಡೆನೋ ಹೋಗಿ ನಾವು ನಾವು ಟ್ರೀಟ್ಮೆಂಟ್ಗಳು ತಗೋತೀವಿ.
ಆದರೆ ಜಾನುವಾರುಗಳನ್ನ ಅಷ್ಟು ದೂರಕ್ಕೆ ಹೊಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ. ಅದರಿಂದ ಒಂದು ಐದು ಹಾಸ್ಪಿಟ್ಲ್ಗಳು ಕೇಳಿದ್ದೀನಿ. ಈಗ ರಿಕ್ರೂಟ್ಮೆಂಟು ಕೂಡ ಮಾಡ್ತಾ ಇದ್ದೀವಿ ಅಂತಾರೆ ನಾನ್ನೂರು ಜನ, ಅದರಲ್ಲೂ ಎಷ್ಟು ಜನ ಹಾಕ್ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ ನಿಮಗೆ ಬೇಕಾದಂಥ ಸಿಬ್ಬಂದಿಗಳನ್ನ. ಇದೆಲ್ಲ ಮಾಡೋದ್ರ ಜೊತೆಯಲ್ಲಿ ನಮ್ಮ ನಾವು ನಂಬ್ಕೊಂಡಿರ್ತಕ್ಕಂಥದ್ದು ಈ ತಿಪಟೂರು, ತುರುವೇಕೆರೆ ಈ ಭಾಗದಲ್ಲಿ ಸುಮಾರು ಹನ್ನೆರಡು ಜಿಲ್ಲೆಗಳಲ್ಲಿ ಯಥೇಚ್ಛವಾಗಿ ನಾವು ತೆಂಗನ್ನು ಬೆಳೀತಕ್ಕಂಥದ್ದು. ಇದಕ್ಕೆ ಒಂದಲ್ಲ ಒಂದು ರೋಗಗಳು, ನುಸಿ ರೋಗ ಸ್ಟಾರ್ಟ್ ಆಯ್ತು ಜಯಚಂದ್ರ ಅವ್ರ ಕಾಲದಲ್ಲಿ. ಇವತ್ತು ಈ ಒಂದು ಬಿಳಿ ಹುಳುಗಳು ಇಷ್ಟು ಪ್ರಾರಂಭ ಆಗಿದೆ. ಅದಕ್ಕೆ ಈಗ ಸಿಂಪಡಣೆಗೂ ಕೂಡ ನಾವೀಗ ನಿನ್ನೆ ಒಂದು ಪೈಲಟ್ ಪ್ರಾಜೆಕ್ಟು ಕೂಡ ಮಾಡಿದ್ವಿ ಕಂತಕೆರೆನಲ್ಲಿ, ಡ್ರೋನ್ ಮುಖಾಂತರ ಸಿಂಪಡಣೆ ಮಾಡಲಿಕ್ಕೆಲ್ಲ ಮರಗಳಿಗೆ. ಅದು ಒಂದೇ ಕಡೆ ಆದರೆ ಆಗಲ್ಲ, ಎಲ್ಲ ಕಡೆನೂ ಕೂಡ ಸೈಮಲ್ಟೇನಿಯಸ್ ಆಗಿ ಒಟ್ಟಿಗೆನೇ ಮಾಡಬೇಕು. ಅದಕ್ಕೆ ನಿನ್ನೆ ನಾವು ಸಚಿವ್ರನ್ನೂ ಕೂಡ ಭೇಟಿ ಮಾಡಿದೆ. ನಿನ್ನೆ ಮಲ್ಲಿಕಾರ್ಜುನ್ ಅವ್ರನ್ನ, ನಮ್ಮ ತೋಟಗಾರಿಕೆ ಸಚಿವ್ರನ್ನ ನಿನ್ನೆ ನಾನು ಮತ್ತು ಸೈಂಟಿಸ್ಟ್ಗಳೆಲ್ಲರೂ ಕೂಡ ಹೋಗಿ ನಿನ್ನೆ ಮಧ್ಯಾಹ್ನ ಭೇಟಿ ಮಾಡಿ ಅವ್ರನ್ನ ಇವತ್ತು ಪೈಲಟ್ ಪ್ರಾಜೆಕ್ಟ್ ನಮ್ಮ ತಾಲೂಕನ್ನೇ ತಗೊಳ್ಳಿ ಅಂತ ಕೂಡ ಹೇಳಿದ್ವಿ. ಶೀಘ್ರವಾಗಿ ತಗೊಳ್ಳಿ ಅಂತಲೂ ಕೂಡ ಅವರ ಆದೇಶ ಅವ್ರ ಸೆಕ್ರೆಟರಿ ಅವ್ರಿಗೂ ಕೂಡ ಹೇಳಿದ್ದಾರೆ. ಅದಾದರೆ ಇವತ್ತು ಈ ಒಂದು ಕ ಬಿಳಿ ತಲೆ ಹುಳುಗಳು ಏನು ಮಸಿ ರೋಗ ಎಲ್ಲ ಗರಿ ತಿಂತಕ್ಕಂಥದ್ದು, ಇಳುವರಿ ಕಡಿಮೆ ಆಗ್ತಾ ಇರ್ತಕ್ಕಂಥದ್ರಿಂದ ಅದಕ್ಕೆ ಇವತ್ತು ಅದಕ್ಕೆ ಎಲ್ಲ ಕಡೆ ಸಿಂಪಡಣೆ ಮಾಡುವಂಥ ಕೆಲಸ ಮಾಡಲಿಕ್ಕೆ ನಮ್ಮ ತಾಲೂಕನ್ನ ಪೈಲಟ್ ಆಗಿ ತಗೋತಾ ಇದ್ದೀವಿ ಅಂತಕ್ಕಂಥದ್ದನ್ನ ನಾನು ಒಂದು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಯಲ್ಲಿ ಇವತ್ತು ಏನು ನಮ್ಮ ರೈತರು ಇಳುವರಿ ಹೇಳಿದ್ರು ಪ್ರಕಾಶನ ಹೇಳೋ ರೀತಿಯಲ್ಲಿ ಇವತ್ತು ಸುಮಾರು ನೂರು ಕಾಯಿ ಬಿಡೋ ಹತ್ರಕ್ಕೆ ಇಪ್ಪತ್ತು ಕಾಯಿಗಳು ಕೂಡ ಬಿಡ್ತಾ ಇಲ್ಲ ಅಂತಕ್ಕದ್ದು. ಅದಕ್ಕೆ ಎಕರೆಗೆ ಅರವತ್ತು ಸಾವಿರನಾರು ಕೂಡ ನಮಗೆ ರೈತರಿಗೆ ನೀವು ಸಹಾಯಧನ ಕೊಡಬೇಕು ಅಂತಕ್ಕಂಥದ್ದು ಕೂಡ ಸರ್ಕಾರವನ್ನು ಒತ್ತಾಯ ಮಾಡಿದ್ದೇವೆ. ಅದು ಕೂಡ ರೈತರಿಗೆ ಅನುಕೂಲ ಆಗಲಿ ಅಂತಕ್ಕಂಥದ್ದು. ಇವತ್ತು ಒಂದು ಡೈರಿನವರು ಯಾರು ಡೈರಿಗೆ ಹಾಲು ಬಿಡ್ತಾ ಇದ್ರೆ ಅವ್ರಿಗೆ ನೀವು ಇನ್ಶೂರೆನ್ಸ್ ಕೊಡ್ತೀರಾ, ಮತ್ತೊಂದು ಹಸು ಹಸುಗಳು ಸತ್ತರೆ ಅವಕ್ಕೆ ಕೊಡ್ತೀರಾ. ಮನೆಯಲ್ಲೇ ಅವರೇ ಕೂಡ ಅದು ಕರೆ ಮಾಡಿಕೊಂಡು ಅವರೇ ಬಳಸ್ತಕ್ಕಂಥವ್ರಿಗೆ ಅವು ಇನ್ಶೂರೆನ್ಸ್ ಕೊಡ್ತಾ ಇಲ್ಲ ಅನ್ಸುತ್ತೆ. ಅದೊಂದು ಸ್ವಲ್ಪ ಇಲ್ಲ, ಕೆಲವು ಮಾಡಲ್ಲ, ಕೆಲವು ಅದೊಂದು ಸ್ವಲ್ಪ ಇದೆ. ಅದನ್ನು ಒಂದು ಸ್ವಲ್ಪ ಎಲ್ಲ
ಇಲ್ಲ, ಯಾರಾದ್ರೂ ರೈತರು ಸತ್ರೆ ಐವತ್ತು ಸಾವಿರ ಅವ್ರಿಗೂ ಕೊಡ್ತೀವಿ.
ಹ್ಞೂ ರೈತರಿಗೆಲ್ಲ ಹಸು ಹಸುಗಳು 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 ಪ್ರೈವೇಟ್ ಪ್ರೈವೇಟ್ ಡೈರಿಗೆ ಹಾಕ್ತಾರೆ, ಇಲ್ಲ ಅವರೇ ಶೇಖರಣೆ ಮಾಡೋಂಥವ್ರಿಗೆ ಅದೊಂದು ಹಾಕ್ತಾ ಇಲ್ಲ ಅಂತಕ್ಕಂಥದ್ದು ಹಲವಾರು ಕಡೆ ಇದೆ.
ನೀವು ಮಾಡಿಸ್ಬೇಕು ಸರ್ಕಾರ.
ಅದೇ ಅದನ್ನು ಅದೊಂದು
ವಿಮೆ ವಿಮೆ ಮಾಡಿಸದ ರಾಸುಗಳು ಯಾವುದೇ ಇದ್ರೂ ಸಹಿತ ಜನ ಸರ್ಕಾರ ಹತ್ತು ಸಾವಿರ ಪರಿಹಾರ ಕೊಡ್ತಾ ಇದೆ.
ಅದು ಕೊಡ್ತೀರಾ ಇದರಲ್ಲಿ ಐದು ಸಾವಿರ ಕುರಿಗೆ
ಹತ್ತು ಸಾವಿರ ಕೊಡುತ್ತೆ, ಅಷ್ಟಾಗಲ್ಲ,
ಸಾಕಾಗಲ್ಲ.
ಮತ್ತು ಇದಕ್ಕೆ ಹತ್ತು ಇದಕ್ಕೆ ಕೊಡ್ತೀರಿ.
ಸಾಕಾಗಲ್ಲ.
ಅದನ್ನು ಹೆಚ್ಚು ಮಾಡೋಂಥದ್ದನ್ನ ನಾವು ಸರ್ಕಾರದಲ್ಲಿ ಕೇಳ್ತೇವೆ. ಇದು ಇನ್ಶೂರೆನ್ಸ್ ಮಾಡೋವಂಥದ್ದು ಎಲ್ಲ ಜಾನುವಾರುಗಳಿಗೂ ಮಾಡೋವಂಥದ್ದಕ್ಕೆ ಆದರೆ ಇದು ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಹೇಮಾವತಿ ನೀರ್ದು ಕೂಡ ಈಗ ಕಮಲಾಪುರ ಕೆರೆಗೆ ಪೈಪ್ಲೈನು ಕೂಡ ಮಾಡಿಸೋಂಥದ್ದನ್ನು ಕೂಡ ಮಾಡ್ತಾ ಇದ್ವಿ. ಅದು ಕೂಡ ಆಗ್ತದೆ ಅಡಿಷನಲ್ ಆಗಿ. ಅದು ಆಗ್ದಲೇ ನೀವು ಮಾಡಲೇಬೇಡಿ ಅಂತ ಒತ್ತಾಯ ಮಾಡಿ ನಾವೆಲ್ಲ ಅದಕ್ಕೆ ಒಂದು ಒತ್ತಡವನ್ನು ಕೂಡ ಹೇರಿದ್ದೇವೆ. ಅದನ್ನು ಕೂಡ ಶೀಘ್ರವಾಗಿ ಮಾಡಿಸುವಂಥ ಕೆಲಸ ಮಾಡ್ತೀವಿ. ಮತ್ತು ಈ ರಸ್ತೆ ಈ ರಸ್ತೆದು ನನ್ನ ಜವಾಬ್ದಾರಿ. ಈಗಾಗಲೇ ಮೂರುವರೆ ಕಿಲೋಮೀಟ್ರು ಸಿ ಆರ್ ಎಫ್ ಅಲ್ಲಿ ಹಾಕಿದ್ದೀವಿ. ಆರು ಆರು ಆರೂವರೆ ಕಿಲೋಮೀಟ್ರ್ ಇದೆ ಈ ರಸ್ತೆ ಗ ಬರ್ಣಾಪುರದಿಂದ ನಮ್ಮ ಮ ಹೊಸೂರ್ವರೆಗೂ. ಆ ಮೂರುವರೆ ಕಿಲೋಮೀಟ್ರ್ ಈಗಾಗಲೇ ಅಪ್ರೂವ್ ಆಗಿದೆ. ಮುಂದಿನ ಮಾರ್ಚ್ ಕಳೆದ ಮೇಲೆ ಮತ್ತೆ ಮುಂದಿನ ವರ್ಷದಲ್ಲಿ ಮತ್ತೆ ಇನ್ನು ಮೂರು ಕಿಲೋಮೀಟ್ರ್ ಹಾಕಿ ಪ ಸುಸಜ್ಜಿತವಾದ ಒಂದು ರಸ್ತೆಯನ್ನು ಮಾಡಿಸ್ಕೊಡುವಂಥದ್ದು ನನ್ನ ಜವಾಬ್ದಾರಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನು ಕೆಲವೇ ದಿನಗಳಲ್ಲಿ ಆ ರಸ್ತೆ ಅದು ಟೆಂಡರ್ ಪ್ರೋಸೆಸ್ಸಲ್ಲಿದೆ. ಟೆಂಡರ್ ಆದ ತಕ್ಷಣ ಯಾರಿಗಾಗ್ತದೆ ಅವ್ರನ್ನ ಕರ್ಕೊಂಬಂದು ಅದನ್ನು ಬೇಗ ಪೂಜೆ ಮಾಡಿಸಿ ಕೆಲಸ ಮಾಡುವಂಥದ್ದು ಮಾಡ್ತೇವೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ, ಇವತ್ತು ದೇವಸ್ಥಾನದ್ದು ಅಲ್ಲ, ಕಾಮಲಾಪುರದಲ್ಲ, ಹಾಂ ಅದನ್ನು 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 ನೆಕ್ಸ್ಟ್ ಈಗ ಆ ರೋಡು ಹಾಕಿದ್ದೀವಿ. ಮತ್ಕಟ್ಟ ಕೈಮರದಿಂದ ಪೂರ ಇದಕ್ಕೆ ಭೂತಪ್ಪಂಗುಡಿವರೆಗೂ ಆ ರಸ್ತೆನೂ ಕೂಡ ಟಾರ್ ರೋಡ್ಗೆ ಹಾಕಿದ್ದೇವೆ. ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಹಾಕಿದ್ದೀನಿ. ನಾ ಅದು ಅಲ್ಲ ಅದಲ್ಲ ನಮ್ಮ ನಮ್ಮ ಮೂವತ್ತು ಲಕ್ಷ ರೂಪಾಯಿ ದೇವಸ್ಥಾನದ ರೋಡ್ಗೂ ಕೂಡ ಈಗ ಹೊಸದಾಗಿ ಹತ್ತು ಕೋಟಿ ಕೊಟ್ಟಿದ್ರು ನಮಗೆ ಆರ್ ಡಿ ಪಿ ಆರ್ಲಿ. ಅದರಲ್ಲಿ ಮೂವತ್ತು ಲಕ್ಷ ರೂಪಾಯಿ ಆಂಜನೇಯ ಸ್ವಾಮಿ ದೇವಸ್ಥಾನದ ರೋಡ್ಗೂ ಕೂಡ ಹಾಕಿದ್ದೇವೆ. ಕಿರಣ ಎಲ್ಲ ಸೇರಿಕೊಂಡು ಇಲ್ಲಿ ಆಗಲೇಬೇಕು ಅಂತ ಹಠ ಮಾಡಿ ಇಲ್ಲಿ ಶುದ್ಧ ನೀರು ಘಟಕ ಎಲ್ಲ ಕೂಡ ಉಪಯೋಗಿಸ್ಬೇಕು. ಯಾಕೆಂದ್ರೆ ಗಡಿ ಭಾಗ ಇನ್ನು ಇನ್ನೂರು ಮೀಟರ್ ಬಿಟ್ಟರೆ ತಿಪಟೂರು ಗಡಿ ಇದು. ಹಾಗಾಗಿ ಇಲ್ಲಿ ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಈ ಭಾಗದ ಜನಕ್ಕೆ ಹಾಕೋತಾ ಇದೀವಿ ನಾವು. ಶೀಘ್ರದಲ್ಲೇ ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ವಾರಕ್ಕೆ ಒಂದ್ ದಿವಸ ಒಂದೊಂದು ಪಂಚಾಯತಿಗೆ ಹೋಗೋದು, ಪಂಚಾಯತಿಯಲ್ಲಿ ಇರ್ತಕ್ಕಂಥ ಅದರಿಂದ ಸಾಕಷ್ಟು ಪರಿಹಾರಗಳು ಕಂಡಿದೆ. ಇವತ್ತು ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಮಾಶಾಸನಗಳು ಯಾರು ಕೂಡ ಬರ್ತಾ ಇಲ್ಲ. ಈಗ ನಾಲ್ಕೈದು ವಾರಗಳಿಂದ ಎಲ್ಲ ಕ ಎಲ್ಲರಿಗೂ ಕೂಡ ಒದಗಿಸ್ಕೊಟ್ಟಿದೆ. ಈ ವಾರ ಅರ್ಜಿ ಕೊಟ್ಟರೆ ಮುಂದಿನ ವಾರ ಅವ್ರಿಗೆ ಆದೇಶ ಪತ್ರ ಅಲ್ಲೇ ಕೊಡೋದು, ಯಾರು ಮಧ್ಯವರ್ತಿಗಳಿಲ್ಲ, ಲಂಚದ ಹಾವಳಿ ಇಲ್ಲ. ಈ ಥರ ಒಂದು ವ್ಯವಸ್ಥೆ ನಾವು ಅಲ್ಲಿ ಮಾಡಿರೋದ್ರಿಂದ ಖಂಡಿತ ಯಾವುದೇ ಪಕ್ಷದವ್ರು ಬರ್ಬೋದು, ಯಾವುದೇ ಜಾತಿಯವ್ರು ಬರ್ಬೋದು. ಅಲ್ಲಿ ಯಾರನ್ನು ಕೂಡ ನಾವು ಇಂಥವ್ರು ಅಂತ ಗುರುತಿಸ್ತಕ್ಕಂಥದ್ದಿಲ್ಲ. ಬಂದಂಥವ್ರು ಅಷ್ಟೇ, ಮಧ್ಯವರ್ತಿಗಳ ಇರಬಾರ್ದು. ಅವರೇ ನೇರವಾಗಿ ಬಂದು ಅವ್ರ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಸಂತೆ ದಿವಸ ಬಂದಾಗ ಸಂತೆ ಮುಗಿಸ್ಕೊಂಡು ಹೋಗ್ತಾ ನಿಮ್ಮ ಕೆಲಸ, ಸರ್ಕಾರಿ ಕೆಲಸ ಯಾವ್ದಾರು ಇದ್ರೆ ಯಾವ್ದಾರು ಇಲಾಖೆನಲ್ಲಿ ಅದನ್ನ ಮುಗಿಸ್ಕೊಂಡು ಹೋಗೋಕ್ಕೆ ಪ್ರತಿ ಸೋಮವಾರ ನಾಲ್ಕರಿಂದ ಆರು ಗಂಟೆಗೆ ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ನಿಮಗೋಸ್ಕರ ಕೂತಿರ್ತೇವೆ. ನಿಮ್ಮ ಸಮಸ್ಯೆನ ಆಲಿಸಿ ಪರಿಹರಿಸ್ತಕ್ಕಂಥದ್ದು. ಒಂದು ಬಗರುಕುಮಲ್ ಸ್ವಲ್ಪ ರೆವಿನ್ಯೂನಲ್ಲೇ ಜಾಸ್ತಿ ನಮಗೆ ಪೆಂಡಿಂಗ್ ಇರ್ತಕ್ಕಂಥದ್ದು. ಅದಕ್ಕೆ ಸನ್ಮಾನ್ಯ ಸಚಿವರು ಸಾಕಷ್ಟು ಒತ್ತನ್ನು ಕೊಟ್ಟು ಹಲವಾರು ಬದಲಾವಣೆಗಳನ್ನ ತಂದ ಇವತ್ತು ಅದೊಂದು ಮಂಜೂರಾತಿ ಒಂದು ಕೊಡುವಂಥ ಕೆಲಸ ನಾವು ವಾರ ವಾರ ಹಾಕೊಂಡು ಮಾಡುವಂಥದ್ದು ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ತುಂಬ ಮನಸ್ಸಿನಿಂದ ಈ ಒಂದು ಏನು ಜಾನುವಾರುಗಳ ಪ್ರದರ್ಶನ ಮತ್ತು ಹೆಚ್ಚು ಹಾಲು ಕರೀತಕ್ಕಂಥ ಸ್ಪರ್ಧೆ ಇದೆಲ್ಲದಕ್ಕೂ ಕೂಡ ನಾವು ತುಂಬ ಮನಸ್ಸಿಂದ ಉದ್ಘಾಟನೆ ಮಾಡಿದ್ದೇವೆ. ಜಾನುವಾರುಗಳನ್ನ ನಾವು ಪ್ರೀತಿಸುವಂಥದ್ದಾಗಲಿ, ಪ್ರೀತಿಸಿ ಅವ್ರನ್ನ ಅವ್ರ ಅವ್ರ ಜೊತೆ ಒಡನಾಟ ಇಟ್ಕೊಂಡ್ರೆ ಖಂಡಿತ ಅವು ನೀವು ಹೇಳಿದ ರೀತಿಯಲ್ಲಿ ಮತ್ತು ನಿಮ್ಮ ಹೊಂದ್ಕೊಂಡು ಹೋಗ್ತಕ್ಕಂಥದ್ದು. ಅದನ್ನು ಬೆಳಗ್ಗೆ ಎದ್ದು ನಾವು ನೋಡೋದು ದರ್ಶನ ಮಾಡಿದ್ರೆ ಒಂದು ಪುಣ್ಯ ಅಂತಕ್ಕಂಥದ್ದು ನಾವೆಲ್ಲ ಭಾವಿಸ್ಕೊಂಡಿದ್ದೇವೆ. ನಾನು ಕೂಡ ಮೂರು ರಾಸುಗಳು ಚೆನ್ನಾಗಿದ್ದಾವೆ. ಈಗ ಈಗ ಒಂದು ಕ ಕುರಿ ಪ್ಲಾಸ್ಟಿಕ್ ಇರುತ್ತೆ, ಒಂದು ಲೇಯರ್ ಬಿಸಿ ಕಾಫಿ ಕುಡಿಬೇಕಾದ್ರೆ ಒಂದು ಲೇಯರ್ ಅದು ತೆಳ್ಳಂದು ಕ ಪ್ಲಾಸ್ಟಿಕ್ ಇರುತ್ತೆ, ಎಲ್ಲೋ ಹೋಗಿ ಎಲ್ಲೋ ಕ್ಯಾನ್ಸರಿಗೆ ತುತ್ತಾಗುವಂಥದ್ದೆಲ್ಲ ಆಗ್ತಾ ಇದಾವೆ. ಇವೆಲ್ಲಕ್ಕೂ ಕೂಡ ಕಡಿವಾಣ ಹಾಕಬೇಕು ನಾವು. ದಯಮಾಡಿ ನಮ್ಮ ಆರೋಗ್ಯದ ಕಡೆ ಲೆಕ್ಕ ಇರಲಿ ಎಲ್ಲರದು ಅಂತ, ತಮ್ಮ ತಮ್ಮ ಆರೋಗ್ಯದ ಬಗ್ಗೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಕೆಲವು ಮಾ ವಿಷಯಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಪಶುಸಂಗೋಪನಾ ಇಲಾಖೆಯ ನಾಗಭೂಷಣ್ ಮತ್ತು ತಂಡದವರು, ಖಂಡಿತ ಒಂದು ಉತ್ತಮ ರೀತಿಯಲ್ಲಿ ಇದೊಂದು ಪುಣ್ಯದ ಕೆಲಸ ನಿಮಗೆ, ಈ ಇಲಾಖೆಗೆ ಸೇರಿದವ್ರಿಗೆ ಪುಣ್ಯದ ಕೆಲಸ. ಯಾಕೆಂದರೆ ಜಾನುವಾರುಗಳಿಗೆ ರಕ್ಷಣೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದಕ್ಕಿಂತ ದೊಡ್ಡದು ಮಾ ಮತ್ಯಾವುದಿಲ್ಲ ಅಂತ ಭಾವಿಸ್ಕೊಂಡು ನೀವೆಲ್ಲ ಏನು ಸೇವೆ ಮಾಡ್ತಾಯಿದ್ದೀರಿ. ಖಂಡಿತ ಉತ್ತಮ ರೀತಿಯಲ್ಲಿ ಈ ಒಂದು ಎಲ್ಲ ಭಾಗದಲ್ಲೂ ಯಾವುದೇ ಸಂದರ್ಭದಲ್ಲಾಗ್ಬೋದು, ನೀವು ಅವ್ರು ಕರೆದ ತಕ್ಷಣ ಅವ್ರ ಮನೆಗೆ ಹೋಗುವಂಥದ್ದು ಮೊಬೈಲ್ ಸರ್ವಿಸನ್ನು ನೀವು ರೂಢಿ ಮಾಡಿಕೊಂಡು ಅವರಿಗೆ ಸೇವೆಯನ್ನು ಕೊಟ್ಟರೆ ಖಂಡಿತ ಅವನ್ನ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಮನಸ್ಥಿತಿನ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೂಡ ಒಳಗೊಂಡಂತೆ ಇದನ್ನು ಮಾಡಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.